ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Swathi channel. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ತುಂಬಾ ಉಪಯೋಗ ಆಗುವಂಥ ಕೆಲವೊಂದು ಟಿಪ್ಸನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದಿರೇ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಹಾಗೂ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಇನ್ನು ನನ್ನ ವಿಡಿಯೋವನ್ನು ಎಲ್ಲೋ ಸ್ಕ್ರಿಪ್ಟ್ ಮಾಡದೆ ಲಾಸ್ಟ್ವರೆಗೂ ನೋಡಿ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ಈ ರೀತಿ ನಾವು ನೈನ್ ಪಾಲಿಷನ್ನು ಯೂಸ್ ಮಾಡ್ತಾ ಇರ್ತೀವಿ. ಅದೊಂದೊಂದು ಸರಿ ಕ್ಯಾಪ್ ಎಷ್ಟೇ ತಿರುಗಿಸು ಕೂಡ ಅದು ಟೈಟಾಗೇ ಇರುತ್ತೆ, ನಮಗೆ ಬರೋದಿಲ್ಲ. ಸ್ವಲ್ಪ ಕೈ ಅನ್ನೋದು ಜಾರುತ್ತೆ, ಸೊ ಅದರಿಂದ ಬರೋದಿಲ್ಲ. ಆ ರೀತಿ ಇದ್ದಾಗ ಈ ರಬ್ಬರ್ ಬ್ಯಾಂಡನ್ನು ಆ ಕ್ಯಾಪ್ಗೆ ಹಾಕಿದ್ರೆ ಅದು ಟೈಟಾಗಿ ಫಿಟ್ಟಾಗಿರುತ್ತೆ, ನಮಗೆ ಗ್ರಿಪ್ ಸಿಗುತ್ತೆ. ಆ ರೀತಿ ಇದ್ದಾಗ ನಾವು ಕ್ಲೀನಾಗಿ ನಾವು ನೈನ್ ಪಾಲಿಷನ್ನು ಓಪನ್ ಮಾಡಿ ಹಾಕ್ಕೋಬೋದು. ಈ ಟಿಪ್ಪನ್ನು ಕೂಡ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಜೀನ್ಸ್ ಪ್ಯಾಂಟನ್ನು ಐರನ್ ಮಾಡಿ ಫೋಲ್ಡ್ ಮಾಡಿ ಈ ರೀತಿ ಕಬೋರ್ಡ್ಸಲ್ಲಿ ಇಟ್ಟಿರ್ತೀವಿ. ಅದು ನಾವು ತೆಗಿಯೋವಾಗ ಅದು ಕೆಳಗಡೆ ಬಿದ್ದೋಗಿ ಅದ್ರ ಫೋಲ್ಡಿಂಗ್ ಎಲ್ಲ ಹೋಗುತ್ತೆ, ಐರನ್ ಕೂಡ ಹೊಟ್ಟೋಗುತ್ತೆ. ಆ ರೀತಿ ಇದ್ದಾಗ ನಾವು ಈ ರೀತಿ ನಾವು ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ನಾವು ಫೋಲ್ಡ್ ಮಾಡೋದ್ರಿಂದ ಅದು ಐರನ್ ಕೂಡ ಹಾಗೇ ಇರುತ್ತೆ. ಒಂದು ಸಾರಿ ಏನಾದರೂ ಬಿದ್ದೋಗಿದ್ರು ಕೂಡ ನಮಗೆ ಐರನ್ನು ಹಾಗೇ ಇರುತ್ತೆ, ಫೋಲ್ಡಿಂಗ್ ಕೂಡ ಅದೇ ರೀ ಇದೇ ರೀತಿ ಇರುತ್ತೆ. ಮತ್ತು ನಾವು ಎಲ್ಲಾದರೂ ಹೋಗ್ಬೇಕು ಅಂದಾಗ ಲಗೇಜ್ ಪ್ಯಾಕ್ ಮಾಡುವಾಗ ಕೂಡ ಇದೇ ರೀತಿ ನಾವು ಜೀನ್ಸ್ ಪ್ಯಾಂಟ್ಗಳನ್ನು ಈ ರೀತಿ ಫೋಲ್ಡ್ ಮಾಡೋದ್ರಿಂದ ತುಂಬ ಈಸಿ ಆಗುತ್ತೆ. ಇನ್ನೂ ಬೇಕಾದಷ್ಟು ಪ್ಯಾಂಟ್ಗಳು ಕೂಡ ನಾವು ಎಷ್ಟು ಪ್ಯಾಂಟ್ ಬೇಕೋ ಅಷ್ಟು ಪ್ಯಾಂಟನ್ನು ನಾವು ಲಗೇಜ್ ಬ್ಯಾಗಲ್ಲಿ ಹಾಕ್ಕೋಬೋದು. ಈ ರೀತಿ ಕಬೋರ್ಡ್ಸಲ್ಲಿ ಕೂಡ ನಾವು ಎಷ್ಟು ಪ್ಯಾಂಟ್ಸ್ ಬೇಕೋ ಅಷ್ಟು ಪ್ಯಾಂಟ್ಸನ್ನು ಇಟ್ಕೋಬೋದು, ಫ್ರೀಯಾಗಿರುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನೀವು ಕಬೋರ್ಡ್ಸಲ್ಲಿ ಮತ್ತು ಎಲ್ಲಾದರೂ ಹೋಗಬೇಕು ಅಂದಾಗ ಈ ರೀತಿ ಪ್ಯಾಂಟ್ಸನ್ನು ಫೋಲ್ಡ್ ಮಾಡಿ ಇಟ್ಕೊಳ್ಳೋದ್ರಿಂದ ನಾವು ಇನ್ನೂ ಹೆಚ್ಚಿನ ಬಟ್ಟೆಗಳನ್ನು ನಾವು ಇಟ್ಕೋಬೋದು, ಸ್ಪೇಸ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಟಿಪ್ ಇಷ್ಟ ಇದೆ ಅಂತ ನಂಗೆ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಒಂದೊಂದು ಸರಿ ಎಲ್ಲಾದರೂ ಹೋಗ್ಬೇಕಂದ್ರೆ ನಾವು ಬ್ಲೌಸಸನ್ನು ಚೆಕ್ ಮಾಡಿ ಹಾಕ್ಕೋಬೇಕು. ಯಾಕಂದರೆ ಒಂದೊಂದು ಸರಿ ಸೊಂಟ ಲೂಸ್ ಇರ್ಬೋದು, ಇಲ್ಲಾಂದರೆ ಟೈಟ್ ಇರ್ಬೋದು, ಆವಾಗ ಸ್ಟಿಚಸ್ ಹಾಕ್ಕೊಳ್ಳೋಕ್ಕೆ ಆಗೋದಿಲ್ಲ. ಒಂದೊಂದು ಸರಿ ಏನಾದರೂ ನಾವು ಮಿಸ್ ಆಗಿಬಿಟ್ಟು ನಾವು ಅರ್ಜೆಂಟ್ ಎಲ್ಲಾದರೂ ಹೋಗ್ಬೇಕಂದಾಗ ಈ ರೀತಿ ಬ್ಲೌಸಸನ್ನು ಹಾಕ್ಕೊಂಡಿರ್ತೀವಿ, ಅದು ಸೊಂಟ ಲೂಸ್ ಇರುತ್ತೆ. ಅಂಥ ಟೈಮಲ್ಲಿ ಈ ರೀತಿ ಒಂದು ಸೇಫ್ಟಿ ಪಿನ್ನನ್ನು ಆ ಬ್ಲೌಸ್ಗೆ ಹಾಕ್ಕೊಂಡು ನಮ್ಗೆ ಎಷ್ಟು ಟೈಟ್ ಬೇಕೋ ಅಷ್ಟು ಟೈಟಾಗಿ ನಾವು ಈ ರೀತಿ ಸೇಫ್ಟಿ ಪಿನ್ನನ್ನು ಹಾಕ್ಕೊಂಡು ಅಲ್ಲಿಗೆ ಆ ಪಿನ್ನಿಗೆ ನಾವು ಆ ಉಕ್ಸನ್ನು ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಮಗೆ ತುಂಬಾ ಯೂಸ್ ಆಗುತ್ತೆ. ನೀವು ಹಿಂಗೆ ಟೈಮ್ ಇದೆ ನಮಗೆ ಅಂದಾಗ ಸ್ಟಿಚಸನ್ನು ಹಾಕ್ಕೊಳ್ಳಿ. ಟೈಮ್ ಇಲ್ಲ ಅರ್ಜೆಂಟಾಗಿ ಎಲ್ಲಾದರೂ ಹೋಗಬೇಕು ಅಂದಾಗ ಈ ರೀತಿ ಸೇಫ್ಟಿ ಪಿನ್ನನ್ನು ಹಾಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು, ನಾವು ಗಾಜಿನ ಬಳೆಗಳಂತ ತುಂಬ ಜಾಸ್ತಿ ಜಾಸ್ತಿ ತಗೊತಾ ಇರ್ತೀವಿ. ಅದು ತಂದಿದ ತಕ್ಷಣವೇ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಿಬಿಟ್ಟು ಅದು ಶೈನಿಂಗ್ ಎಲ್ಲ ಹೋಗಿ ಬೇಗ ಒಡೆದೋಗ್ತಾ ಇರುತ್ತೆ. ಆ ರೀತಿ ಒಡೆದೋಗ್ದಿರ ನಾವು ಈ ಟಿಪ್ಪನ್ನು ಯೂಸ್ ಮಾಡ್ಕೋಬೇಕು. ಈ ರೀತಿ ಸ್ಟವ್ ಮೇಲೆ ಒಂದು ಪಾತ್ರೆ, ಇಲ್ಲ ಅಂದರೆ ಇಡ್ಲಿ ಪಾತ್ರೆ ಬರುತ್ತಲ್ಲ, ಅದಾದರೂ ಇಡ್ಬೋದು. ಮತ್ತು ಅದರೊಳಗಡೆ ಬಾಕ್ಸ್ ಬರುತ್ತಲ್ಲ, ಲಂಚ್ ಬಾಕ್ಸ್ದು, ಆ ಕ್ಯಾಪನ್ನು ಹಾಕ್ಬಿಟ್ಟು ಮತ್ತು ಅದ್ರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ಬ್ಯಾಂಗಲ್ಸನ್ನು ಈ ರೀತಿ ಹಾಕಬೇಕು. ಮತ್ತು ಅದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಬೇಕು. ಒಂದೆರಡು ನಿಮಿಷ ಆದಮೇಲೆ ತೆಗೆದು ನೋಡಿ, ಈ ರೀತಿ ತುಂಬ ಶೈನಿಯಾಗಿ ಕಾಣಿಸುತ್ತೆ. ಮತ್ತು ನಾವು ತೆಗೆಯುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ತಗೊಳ್ಳಿ, ಯಾಕಂದರೆ ಬಿಸಿ ಇರುತ್ತೆ, ತೆಗುತ್ತೆ ನಮ್ಮ ಕೈಗೆ. ಈ ರೀತಿ ಕ್ಲೀನಾಗಿ ನಾವು ಅದನ್ನು ತಗೋಬೋದು. ನೋಡಿದ್ರಲ್ಲ ಎಷ್ಟು ಶೈನಿಯಾಗಿ ಸ್ವಲ್ಪ ಕೂಡ ಕಲರ್ ಚೇಂಜ್ ಆಗದಿರ ತುಂಬ ಚೆನ್ನಾಗಿದೆ. ನೀವು ಇನ್ನೊಂದು ಟಿಪ್ ಕೂಡ ಯೂಸ್ ಮಾಡ್ಕೋಬೋದು. ಬಿಸಿ ನೀರನ್ನು ತಗೊಂಡು ಅದರಲ್ಲಿ ಒಂದು ಐದು ನಿಮಿಷ ನಾವು ಈ ರೀತಿ ಆ ಬ್ಯಾಂಗಲ್ಸನ್ನು ಇಟ್ಟರೆ ಅದು ಶೈನಿಂಗ್ ಅನ್ನೋದು ಹೋಗೋದಿಲ್ಲ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಚಿಕ್ಕ ಮಕ್ಕಳಿಗೆ ಅಂತ ಸಿರಪ್ಸನ್ನು ತಗೊತಾ ಇರ್ತೀವಿ. ಅದು ಒಂದೊಂದು ಸರಿ ನೀರು ಏನಾದರೂ ಬಿದ್ದೋ ಅದ್ರ ಮೇಲೆ ಎಕ್ಸ್ಪೈರಿ ಡೇಟು, ಮ್ಯಾನುಫ್ಯಾಕ್ಚರಿಂಗ್ ಡೇಟು ಅಂತ ಇರುತ್ತಲ್ಲ, ಅದು ಬೇಗ ಹೊರ್ಟೋಗ್ತಾ ಇರುತ್ತೆ. ಆ ರೀತಿ ಹೋಗ್ದಿರ ನಾವು ಸೆಲೋ ಟೇಪ್ ಬರುತ್ತಲ್ಲ, ಆ ಟೇಪನ್ನು ತಗೊಂಡು ಆ ಡೇಟ್ ಇರೋ ಅಂಥ ಜಾಗದಲ್ಲಿ ಈ ರೀತಿ ಅದ್ರ ಮೇಲೆ ನಾವು ಸೆಲ್ಲೋ ಟೇಪನ್ನು ಈ ರೀತಿ ಅಂಟಿಸ್ಬೇಕು. ಈ ರೀತಿ ಅಂಟಿಸೋದ್ರಿಂದ ಅದು ಡೇಟ್ ಅನ್ನೋದು ಬೇಗ ಹೋಗೋದಿಲ್ಲ. ನಾವು ಅದನ್ನು ನೋಡಿಕೊಂಡು ನಮಗೆ ಎಕ್ಸ್ಪೈರಿ ಡೇಟ್ ಯಾವುದಿದೆ ಅಂತ ನೋಡಿಕೊಂಡು ನಾವು ಮಕ್ಕಳಿಗೆ ಹಾಕ್ಬೋದು. ನೀವು ತಂದಿದ ತಕ್ಷಣವೇ ಈ ರೀತಿ ಸೆಲೋ ಟೇಪನ್ನು ಅಂಟಿಸ್ಬಿಡಿ. ಈ ರೀತಿ ಅಂಟಿಸೋದ್ರಿಂದ ನಮ್ಗೆ ಬೇಗ ಡೇಟ್ ಅನ್ನೋದು ಸಿಗುತ್ತೆ, ಬೇಗ ಹೋಗೋದಿಲ್ಲ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಈ ಟಿಪ್ಸಲ್ಲಿ ನಿಮ್ಗೆ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನಂಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಬ್ಲೌಸಸ್, ವರ್ಕ್ ಬ್ಲೌಸಸ್ ಅಂತ ತುಂಬ ದುಡ್ಡು ಕೊಟ್ಟು ಜಾಸ್ತಿ ಜಾಸ್ತಿ ಹೆವಿ ವರ್ಕು ಇಲ್ಲಾಂದರೆ ಸ್ಟೋನ್ಸ್ ವರ್ಕು ಈ ರೀತಿ ಹಾಕ್ಸ್ಕೊತಾ ಇರ್ತೀವಿ. ಅದು ಈ ರೀತಿ ಫೋಲ್ಡ್ ಮಾಡಿರ್ತೀವಿ, ಅದು ಬೇಗ ಅದು ಒಂದಕ್ಕೊಂದು ಅಂಟ್ಕೊಂಡು ಬೇಗ ನಮಗೆ ಹೊರ್ಟೋಗ್ತಾ ಇರುತ್ತೆ. ಆ ರೀತಿ ಹೋಗ್ದಿರ ನಾವೇನು ಮಾಡಬೇಕಂದ್ರೆ ಈ ರೀತಿ ರಿವರ್ಸಲ್ಲಿ ನಾವು ಫೋಲ್ಡ್ ಮಾಡಬೇಕು. ಈ ರೀತಿ ರಿವರ್ಸಲ್ಲಿ ಫೋಲ್ಡ್ ಮಾಡೋದ್ರಿಂದ ನಮಗೆ ಆ ಡಿಸೈನ್ ಅನ್ನೋದು ಹೋಗೋದಿಲ್ಲ, ಆ ವರ್ಕ್ ಬೇಗ ಹೋಗೋದಿಲ್ಲ. ಈ ರೀತಿ ಎಲ್ಲ ಬ್ಲೌಸಸ್ಸನ್ನು ಈ ರೀತಿ ರಿವರ್ಸಲ್ಲಿ ಫೋಲ್ಡ್ ಮಾಡಿಬಿಟ್ಟು ಅದು ಬೀಡ್ಸ್ ಇರುತ್ತಲ್ಲ ಹಿಂದೆ, ಅದು ಕುಚ್ಚು, ಆ ಕುಚ್ಚನ್ನು ಈ ರೀತಿ ತಗೊಂಡು ಕ್ಲೀನಾಗಿ ಫೋಲ್ಡ್ ಮಾಡಿ ನಾವು ಒಂದು ಬ್ಯಾಗಲ್ಲಿ ಎಲ್ಲ ಬ್ಲೌಸಸನ್ನು ಈ ರೀತಿ ಹಾಕ್ಕೋಬೇಕು. ನಮಗೆ ಬೇಗನೂ ಸಿಗುತ್ತೆ ಮತ್ತು ಅದ್ರ ವರ್ಕ್ ಅನ್ನೋದು ಕೂಡ ಬೇಗ ಹೋಗೋದಿಲ್ಲ. ಈ ರೀತಿ ನೀವು ಫೋಲ್ಡ್ ಮಾಡಿಕೊಂಡು ಎತ್ತಿಟ್ಕೋಬೋದು. ನಮ್ಗೆ ಬೇಕು ಅಂದಾಗ ಎಲ್ಲ ಬ್ಲೌಸಸ್ಸು ಒಂದೇ ಹತ್ರ ಇರುತ್ತೆ, ಸೊ ಬೇಗ ಸಿಗುತ್ತೆ. ಈ ಟಿಪ್ಪು ಕೂಡ ನೀವು ಯೂಸ್ ಮಾಡ್ಕೋಬೋದು. ನೋಡಿದ್ರಲ್ಲ, ನಿಮ್ಗೆ ಈ ಟಿಪ್ಸು ಸ್ವಲ್ಪ ಆದರೂ ಯೂಸ್ ಆಗುತ್ತೆ. ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ವೀಡಿಯೋನ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. Thanks for watching and please support my channel.